ಸ್ವತಂತ್ರ ದಿನಾಚರಣೆ ದಿನವೇ ನಿಗೂಢ ಸ್ಫೋಟ. ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿ ಪರಿಶೀಲನೆ. ಮೃತ ಬಾಲಕನ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ. ಸ್ಫೋಟದ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್. ಇಡೀ ಏರಿಯಾಕ್ಕೆ ಏರಿಯಾ ಶೇಕ್. ಕಿವಿ ಮುಚ್ಚಿ ಕಾಲ್ಕಿತ್ತ ಜನರು. ಮನೆಗಳು ಛಿದ್ರ ಛಿದ್ರ, 12 ಮಂದಿಗೆ ಗಾಯ. ಎಷ್ಟೇ ಮಣ್ಣು ಆಗಿದ್ರೂ ಸಿಗದ ಅಸ್ಥಿ ಪಂಜರ. ಇಂದು ಮೂಳೆಗಳ ಹುಡುಕಾಟಕ್ಕೆ ಎಸ್ಐಟಿ ಬ್ರೇಕ್. ಮುಸುಕುದಾರಿ ವ್ಯಕ್ತಿ ಮೇಲೆ ನೂರಾರು ಅನುಮಾನ. ಧರ್ಮಸ್ಥಳ ಷಡ್ಯಂತ್ರದ ವಿರುದ್ಧ ಕಮಲ ಕಲಿಗಳು ಕೆಂಡ. ಮಾಸ್ಕ್ ಮ್ಯಾನ್ ಮಂಪರು ಪರೀಕ್ಷೆಗೆ ಆಗ್ರಹ. ಅಪಪ್ರಚಾರ ಮಾಡುವವರ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಡಿಗ್ಯಾಂಗ್ಗೆ ಯುಟಿಪಿ ನಂಬರ್ ಹಂಚಿಕೆ. ಕಿಲಿಂಗ್ ಸ್ಟಾರ್ ದರ್ಶನ್ಗೆ ಕೈದಿ ನಂಬರ್ 7314. ಜೈಲಿನಲ್ಲಿ ಕುಟುಂಬಸ್ಥರ ಭೇಟಿಗೆ ಇಂದಿಲ್ಲ ಅವಕಾಶ.